ಹಾಯ್ ಗೈಸ್, ಹೇಗಿದ್ದೀರಿ? ಚೆನ್ನಾಗಿದ್ದೀರಲ್ವ? I hope ನೀವು ಚೆನ್ನಾಗಿದ್ದೀರ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು ನಿಮ್ಮ ಪ್ರೀತಿಯ ಭವ್ಯ ಫ್ರಮ್ ಯಾದಗಿರಿ. ಇದು ಸೆರೆಲ್ಯಾಕ್. ಸೆರೆಲ್ಯಾಕ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ಬನ್ನಿ. Khichdi with vegetables and ghee ಎಂಟು ತಿಂಗಳ ನಂತರದ ಶಿಶುಗಳಿಗೆ ಸೂಕ್ತವಾದ ಕಾಂಪ್ಲಿಮೆಂಟ್ರಿ ಫುಡ್ ಆಗಿದೆ. ಇದರಲ್ಲಿ ಐರನ್, ಪ್ರೋಟೀನ್ ಇದ್ದು ಹದಿನಾರು ಪೌಷ್ಟಿಕಾಂಶಗಳು ಇವೆ. ಮಗು ಬೆಳವಣಿಗೆಗೆ ಸಹಾಯಕವಾಗಿದೆ. ಕಿಚಡಿ ತರಕಾರಿಗಳು ಮತ್ತು ತುಪ್ಪದ ರುಚಿ ಇರುವ ಇದು ಮಗುಗೆ ಇಷ್ಟವಾಗುವಂಥ ಆಹಾರ. ಆಫ್ ಮಾಡು. ಸೆರೆಲ್ಯಾಕ್ ಮೇಲೆ ತೋರಿಸಿದಂತೆ ಮಿಕ್ಕಿದ ಸೆರೆಲ್ಯಾಕ್ಗಳಂತೆ ಇದನ್ನು ಕೂಡ ಸುಲಭವಾಗಿ ತಯಾರಿಸಬಹುದು.
ಬಾರೋ.
ಆದರೆ ಯಾವಾಗಲೂ ಗಮನದಲ್ಲಿರಿಸಬೇಕು, ತಾಯಿ ಹಾಲು ಶಿಶುಗೆ ಅತ್ಯುತ್ತಮ ಆಹಾರ. ಸೆರೆಲ್ಯಾಕನ್ನು ಪೂರಕ ಆಹಾರವಾಗಿ ಮಾತ್ರ ಬಳಸಬೇಕು. ಈ ವಿಡಿಯೋ ಇಷ್ಟಪಟ್ಟರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಮನಸ್ಸಿನ ಮನೆ ಕ್ರಿಯೇಷನ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸೋರ್ಸ್ ಆಫ್ ಐರನ್ ಅಂದರೆ ಐರನ್ನ ಮೂಲ. ಈ ಆಹಾರದಲ್ಲಿ ಮಗುಗೆ ಬೇಕಾದ ಐರನ್ ಇರುತ್ತವೆ. ಇದು ಆರೋಗ್ಯದ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಐರನ್ ಶರೀರದಲ್ಲಿ ರಕ್ತಹೀನತೆ ತಪ್ಪಿಸಲು ಹಾಗೂ ರಕ್ತದ ಹೊಳಪಿನ ಭಾಗವಾದ ಹಿಮೋಗ್ಲೋಬಿನ್ ರಚನೆಗೆ ಸಹಾಯಕವಾಗಿದೆ. ರಿಚ್ ಇನ್ ಪ್ರೋಟೀನ್ ಅಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಪ್ರೋಟೀನ್ ಅಂಶ ಇಲ್ಲಿದೆ. Sixteen nutrients including vitamins and minerals ಅಂದರೆ ವಿಟಮಿನ್ಗಳು ಮತ್ತು ಖನಿಜಾಂಶಗಳನ್ನು ಒಳಗೊಂಡ ಹದಿನಾರು ಪೌಷ್ಟಿಕಾಂಶಗಳು ಈ ಸೆರೆಲ್ಯಾಕ್ ಆಹಾರದಲ್ಲಿ ಇವೆ ಅಂತ ಅರ್ಥ. ಪೌಷ್ಟಿಕಾಂಶಗಳೆಂದರೆ ಮನುಷ್ಯನ ದೇಹ ಬೆಳೆಯಲು, ಶಕ್ತಿಯಾಗಲು, ರೋಗ ಪ್ರತಿರೋಧಕ ಶಕ್ತಿಗೆ ಅಗತ್ಯವಾದ ಅಂಶಗಳು. ಇವು ಶಿಶು ದೇಹದ ಬೆಳವಣಿಗೆಗೆ, ಇಮ್ಯುನಿಟಿ, ಬುದ್ಧಿ ಮತ್ತು ಎಲುಬುಗಳ ಬಲಕ್ಕೆ ಬಹುಮಟ್ಟಿಗೆ ಸಹಾಯ ಮಾಡುತ್ತವೆ. ಸೊ ಈ ಸೆರೆಲ್ಯಾಕ್ ಯಾವ ರೀತಿ ರೆಡಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ಬನ್ನಿ. ಸೊ ಇಲ್ಲಿ ಈ ಬಾಕ್ಸ್ ಮೇಲೆ ಕೊಟ್ಟಿರ್ತಾರೆ ಇನ್ಸ್ಟ್ರಕ್ಷನ್ಸ್, ನೀಟಾಗಿ ಓದ್ಕೋಬೇಕು. ಇಂಪಾರ್ಟೆಂಟ್ ನೋಟಿಸ್ ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಫಸ್ಟ್ ಟೈಮ್ ಸ್ಟಾರ್ಟ್ ಮಾಡೋರು start with one level scoop of Cerelac ಅಂತ ಅವರೇ ಕೊಟ್ಟಿದ್ದಾರೆ. ಸೊ ನೀವು ಫಸ್ಟ್ ಸ್ಟಾರ್ಟ್ ಮಾಡಬೇಕಾದ್ರೆ ಒಂದು ಸ್ಕೂಪನ್ನು ಹಾಕ್ಕೊಂಡ್ಬಿಟ್ಟು ಟ್ರೈ ಮಾಡಿ ನೋಡಿ, ಆನಂತರ ನೀವು ಈ ಪ್ರಮಾಣಗಳನ್ನು ಹೆಚ್ಚಿಗೆ ಮಾಡ್ಕೋಬೋದು. ಸೊ ಏಜ್ ಕೊಟ್ಟಿದ್ದಾರೆ ಇಲ್ಲಿ eight up to ten months ಅಂತ. ಅಂದರೆ ಎಂಟು ತಿಂಗಳ ನಂತರ ಮಕ್ಕಳಿಗೆ ನೀವು ನಾಲ್ಕು ಲೆವೆಲ್ ಸ್ಕೂಪ್ ಹಾಕ್ಕೋಬೇಕು, ninety five M L two times ಹಾಕ್ಕೋಬೇಕು. ಸೊ ಹತ್ತು ತಿಂಗಳಿನಿಂದ ಹನ್ನೆರಡು ತಿಂಗಳ ಮಕ್ಕಳಿಗೆ ಹತ್ತು ತಿಂಗಳಾದ ನಂತರ ಹಾಕ್ಕೋಬೇಕು. ಹನ್ನೆರಡು ತಿಂಗಳ ಒಳಗಡೆ ಐದು ಲೆವೆಲ್ ಸ್ಕೂಪ್ ಕೊಟ್ಟಿದ್ದಾರೆ ಇಲ್ಲಿ, one twenty M L two times ಹಾಕ್ಕೋಬೇಕು. So twelve up to twenty four months ಇಲ್ಲಿ eight level scoops one ninety M L two times ಹಾಕ್ಕೋಬೇಕು.
ಸೆರೆಲ್ಯಾಕ್ ಹೇಗೆ ಕಲಸೋದು ಅಂತ ನಾವಿವಾಗ ನೋಡೋಣ. ಸೊ ಪಾತ್ರೆಯನ್ನು ವಾಶ್ ಮಾಡಿಬಿಟ್ಟು ನೀರು ಹಾಕ್ಕೊಂಡು ನಾನಿಲ್ಲಿ ಕುದಿಯೋಕ್ಕಿಟ್ಟಿದ್ದೆ. ಸೊ ನೋಡಿ, ಇವಾಗ ಕುದೀತಾ ಇದೆ. ಹಾಗೆ ಕುದ್ದಾದ ಮೇಲೆ ನಾನು ವಾರ್ಮ್ ಮಾಡಲಿಕ್ಕೆ ಬಿಟ್ಟಿದ್ದೆ. ವಾರ್ಮ್ ಆದಂಥ ವಾಟರ್ನ ನಾನು ಹಾಟ್ ಬಾಟಲ್ಗೆ ಹಾಕಿಟ್ಕೋತಾ ಇದ್ದೀನಿ. ನೋಡಿ, ಸೆರೆಲ್ಯಾಕ್ ಪಾಕೆಟ್ ಇದೆ ಈ ಥರ. ಅದು ಇವಾಗ ಓಪನ್ ಮಾಡೋಣ, ಹೇಗೆ ಅಂತ ನೋಡೋಣ. ಸೊ ನೋಡಿ, ಓಪನ್ ಆದಮೇಲೆ ಅದರೊಳಗೆ ಒಂದು ಸ್ಕೂಪ್ ಕೊಟ್ಟಿದ್ದಾರೆ. ನೋಡಿ, ನಾನಿಲ್ಲಿ ಪಾಕೆಟ್ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಪೌಡ್ರ್ ಇದೆ ಅದರಲ್ಲಿ. ಸೊ ನಾನಿಲ್ಲಿ ಕಪ್ ಮತ್ತು ಸ್ಪೂನ್ನ ವಾಶ್ ಮಾಡಿ ಇಟ್ಕೊಂಡಿದ್ದೆ. ಫುಲ್ ಪೌಡರ್ ತೊಗೋಬೇಡಿ, ಹಾಫಲ್ಲೇ ಇರಲಿ ಸ್ವಲ್ಪ. ಸೊ ಒಂದು ಸ್ಕೂಪ್ ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಇನ್ನೊಂದು ಸ್ಕೂಪ್ ಕೂಡ ಇವಾಗ ಹಾಕ್ಕೊಳ್ತೀನಿ. ನೋಡಿ, ಒಂದು ಈ ಕ್ಯಾಪಿನಿಂದ ನಾನು ಫಸ್ಟ್ ಒಂದು ಕಪ್ ಹಾಕ್ಕೊಳ್ತಾ ಇದ್ದೀನಿ. ಸೆಕೆಂಡ್ ಕ್ಯಾಪ್ ಹಾಕ್ಕೊಂಡೆ, ತರ್ಡ್ ಹಾಕ್ಕೊಂಡಿದ್ದೀನಿ ಆ್ಯಂಡ್ ಫೋರ್ತ್ ಕ್ಯಾಪ್ ಹಾಕ್ಕೊಂಡಿದ್ದೀನಿ. Seven point five M L ತೊಗೊಳ್ಳೋಣ ಇವಾಗ ನಾವು. ಕಾಣಿಸ್ತಾ ಇದೆಯಲ್ಲ, seven point five M L ಹಾಕ್ತಾಯಿದ್ದೆ ನೋಡಿ. ಸೊ ಹಾಕಾದ್ಮೇಲೆ ಅದನ್ನು ನೀಟಾಗಿ ಗಂಟು ಬರದೇ ಇರುವ ಹಾಗೆ ಕಲಿಸ್ಕೊಳ್ಳೋಣ. ಸ್ಮೂತ್ ಕನ್ಸಿಸ್ಟೆಂಟಿ ಬರೋ ಹಾಗೆ ನೀವು ಅದನ್ನು ಕಲಿಸ್ಕೊಳ್ಳಿ. ನೋಡಿ, ಈ ಥರ ಕಲಿಸಿರ್ಬೇಕು ಲಾಸ್ಟಲ್ಲಿ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you and bye.